ಬಾಲ್ಯ ವಿವಾಹಕ್ಕೆ ಮುಖ್ಯ ಕಾರಣ ಬಡತನ. ನೀವು ಎಲ್ಲೇ ನೋಡಿ, ಮೊನ್ನೆ ನಾವು ಕಾಡುಗೊಲ್ಲರಹಟ್ಟಿ ನಮ್ಮ ಚಿತ್ರದುರ್ಗ ಜಿಲ್ಲೆ ಹೋಗ್ತಾ ಇದ್ದೀನಿ ನಾನು. ನೆಕ್ಸ್ಟ್ ಅರಿವಿನ ಒಂದು ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದ್ದಾರೆ DC ಅವರು ಸಹ. ನಾವು ಮಹಿಳಾ ಆಯೋಗದಿಂದ ಆ್ಯಕ್ಚುಲಿ ಅರಿವು ಬಹಳ ಇಂಪಾರ್ಟೆಂಟ್. ಬಟ್ ಆ ಒಂದು ನೋಡಿದ ಮೇಲೆ ನಾವು ಮೊದಲು ಏನಂತಂದರೆ ಬಡತನ, ಮದುವೆ ಮಾಡಿಬಿಡ್ಬೇಕು, ನಮ್ಮ ತಲೆ ಮೇಲಿರೋ ಭಾರ ಕಳ್ಕೋಬೇಕು ಅದು. ಎರಡನೇದು ಮಕ್ಕಳು ಏನು ಮಾಡ್ತಾರೆ, ನಾವು ರಿಪೋರ್ಟ್ಸ್ ನೋಡ್ದಂಗೆ, ಸರ್ವೆ ರಿಪೋರ್ಟ್ಸ್ ನೋಡ್ದಂಗೆ 10ನೇ ಕ್ಲಾಸು PUC ಅಂತ ಓದೋಕ್ಕೆ ಅಂತ ಬರ್ತಾರೆ. ಪ್ರೀತಿಯಲ್ಲಿ ಬಿದ್ದು ಮನೆಯಲ್ಲೇ ಗೊತ್ತಿರಲ್ಲ, ಗರ್ಭಿಣಿ ಆಗಿಬಿಟ್ಟಿರ್ತಾರೆ. ಇವು ಎರಡೇ ಕಾರಣ.
ಆಮೇಲೆ ಬಾಲ ಗರ್ಭಿಣಿಯರು ಹೆಚ್ಚು.
ಅದೇ ಹೇಳ್ತಿದ್ದೀನಲ್ಲ, ಮೇನ್ ಇವು ಎರಡೇ ಕಾರಣ. ಎಷ್ಟೋ ಸಲ ಸ್ಕೂಲಿಗೆ ಬಂದು ಡೆಲಿವರಿ ಕರ್ಕೊಂಡೋಗಿರೋದುಂಟು. ಅಂದರೆ ತಂದೆ ತಾಯಿ ಕೂಲಿಗೆ ಹೋಗ್ಬಿಡ್ತಾರೆ, ಅವರು ಮಗುವಿನ ಬಗ್ಗೆ ಅಷ್ಟು ಗಮನ ಹರಿಸೋದಿಲ್ಲ. ಶಾಲೆಗೆ ಹೋಗ್ತೈತೆ, ಅಲ್ಲಿ 3 ಹೊತ್ತು ಊಟ ಸಿಗ್ತೈತೆ, 2 ಹೊತ್ತು ಊಟ ಸಿಗ್ತೈತೆ ಅಂತ ಕಳಿಸ್ಕೊಡ್ತಾರೆ. ಅವರು ಮಗು ಗರ್ಭಿಣಿ ಆಗಿದೆ ಅನ್ನೋ ಒಂದು ಇದನ್ನೂ ಸಹ ಅಲ್ಲಿ ಅವರಿಗೆ ಗೊತ್ತಿರೋದಿಲ್ಲ. ಅಂಥದ್ದನ್ನು ಪ್ರಸಂಗಗಳು ನಾವು ನೋಡಿದ್ದೀವಿ. ಇದಕ್ಕೆಲ್ಲ ಏನು ಬಡತನ ನಿರ್ಮೂಲನೆ, ಎರಡನೇದು ಅರಿವು.
ಆಮೇಲೆ ಸಂಬಂಧಿಕರಿಂದನೂ ಕೌಟುಂಬಿಕ ದೌರ್ಜನ್ಯಗಳು.
ಆ್ಯಕ್ಚುಲಿ ನೋಡಿ, ಯಾವುದೇ ಒಂದಾದ್ರೂ ಮುಖ್ಯವಾಗಿ ಆಗೋದೇ ಮನೆಯವರಿಂದ, ಸಂಬಂಧಿಕರಿಂದ ದೌರ್ಜನ್ಯಗಳೇ ನಡೆಯೋದು. ಮತ್ತು ಇನ್ನೊಂದು ಏನಂತಂದರೆ, ಪಂಚಾಯಿತಿ ಮಟ್ಟದಲ್ಲಿ ಕಾವಲು ಸಮಿತಿಗಳಿಲ್ಲ. ಪಂಚಾಯಿತಿ ಮಟ್ಟದಲ್ಲಿ ಕಂಪಲ್ಸರಿ ಕಾವಲು ಸಮಿತಿ ಆಗಬೇಕು. ನಾನು ಚಿಕ್ಕಮಂಗ್ಳೂರಿಗೆ ಹೋದಾಗ, ನಾನೊಂದು ಬಾಳೆಹೊನ್ನೂರು ಅಂತ ಒಂದು ಊರಿಗೆ ಹೋದಾಗ, ನಾನಲ್ಲಿ ಮಹಿಳಾ ಗ್ರಾಮ ಸಭೆ ಮಾಡ್ತಿದ್ದೀರನವ? ಇಲ್ಲ. ಕಾವಲು ಸಮಿತಿ ಲಿಸ್ಟ್ ಕೊಡಿ, ಇಲ್ಲ. ಆಮೇಲೆ ಕಾವಲು ಸಮಿತಿ ಅಂದರೆ ಎಷ್ಟು ಜನ ಗೊತ್ತು ನಮ್ಮ ಮಹಿಳೆಯರಿಗೆ? ನೋಡಿ, ನಾನೊಂದು ಹೇಳ್ತೀನಿ, ಅಂಬೇಡ್ಕರ್ ಒಂದು ಮಾತು ಹೇಳ್ತಾಯಿದ್ರು, ಅರಿವಿಲ್ಲ ಅಂದರೆ ಅದು ಸಾವು. ಯಾವತ್ತು ನನ್ನ ಜನ ಎತ್ತೆಚ್ಕೊಳ್ತಾರೆ, ಯಾವತ್ತು ನನ್ನ ಜನ ಏನೆಲ್ಲ ನಮಗೆ ಅಧಿಕಾರ ಇದೆ, ಏನೆಲ್ಲ ಹಕ್ಕಿದೆ, ನಾವೇನೆಲ್ಲ ಕೇಳ್ಬೋದು, ನಮ್ಮ ಕಾನೂನು ಸಂವಿಧಾನದ ಪ್ರಕಾರ ನಮ್ಮ ಹಕ್ಕುಗಳೇನು ಅಂತ ತಿಳ್ಕೊತಾರೆ ನೋಡಿ, ಅವತ್ತೇ ಇದಕ್ಕೆಲ್ಲ ಪರಿಹಾರ.
ಇದು wrightnews.